Ballari ಜಿಲ್ಲಾ ಆಸ್ಪತ್ರೆಯಲ್ಲಿ ತಾಯಂದ್ರ ಮರಣ ಆಯಿತು. ಪ್ರತಿ ಬ್ಯಾಚ್ ಔಷಧಿಯನ್ನು ನೀವು ಟೆಸ್ಟ್ ಮಾಡಬೇಕು. ಟೆಸ್ಟ್ ಮಾಡಿ ಅದು ರಿಪೋರ್ಟ್ ಬರೋವರೆಗೂ ನೀವು ಔಷಧಿಯನ್ನು ಕ್ವಾರಂಟೈನ್ ಮಾಡಬೇಕು. ಅಲ್ಲಿವರೆಗೂ ಅದನ್ನ ಕೊಡಲೇಬಾರ್ದು. ತಮಿಳ್ನಾಡಲ್ಲಿ ಇವಾಗ ಎರಡು ಸಾವಿರದ ಹತ್ತೊಂಬತ್ತರ ತೊಂಬತ್ತರಿಂದ ತೊಂಬತ್ಮೂರರಿಂದ ಮಾಡ್ತಾ ಇದ್ದಾರೆ ಅವರು. ಅದನ್ನು ನೋಡ್ಕೊಂಡ್ಬಿಟ್ಟು ರಾಜಸ್ಥಾನ ಮಾಡಿದೆ, ಕೇರಳ ಮಾಡಿದೆ. ಸೊ ನಾವು ಕೇಳ್ತಾ ಇರೋದು ನಮ್ಮ ಕರ್ನಾಟಕದಲ್ಲಿ ಯಾಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ?
Drugs Action Forum Bangalore February ಮೂರರಿಂದ ಆರೋಗ್ಯ ಹಕ್ಕಿನ ಜಾಥಾವನ್ನು ಬೀದರ್ ಜಿಲ್ಲೆಯಿಂದ ಪ್ರಾರಂಭ ಮಾಡಿ ಇವತ್ತು ಕಲಬುರಗಿ ಜಿಲ್ಲೆಗೆ ತಲುಪಿದೆ. ಇವತ್ತು ಬೆಳಗ್ಗೆ ನಾವು ಒಂದು ಪ್ರೆಸ್ ಮೀಟ್ ಮಾಡಿದ್ದೀವಿ. ಜಗತ್ ಸರ್ಕಲ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ನಾವು ಮಹಿಳೆಯರು ಮತ್ತೆಲ್ಲ ಸ್ವಯಂ ಸೇವಾ ಸಂಸ್ಥೆಗಳೆಲ್ಲ ಸೇರಿ ಇಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ನಮ್ಮದು ಈ ಜಾಥಾದ ಬೇಡಿಕೆ ಏನು, ನಮ್ಮ ಮನವಿ ಏನು ಅಂದರೆ, K S M S C L ಅನ್ನೋದು ಡ್ರಗ್ ಸಪ್ಲೈ ಮಾಡ್ತದೆ, ಸೇಲ್ ಮಾಡ್ತದೆ, ಸರ್ವಿಸ್ ಕೊಡ್ತದೆ. ಆ K S M S C L ಪಾರದರ್ಶಕವಾಗಬೇಕು. ಅದರಲ್ಲಿ ಎಲ್ಲ ಔಷಧಿಗಳು ಬಡವರಿಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗುವಂತಾಗಬೇಕು. ನಾವು ಇವತ್ತು ನೋಡ್ತೀವಿ, ಸರ್ಕಾರಿ ಆಸ್ಪತ್ರೆ ಎದುರುಗಡೆ ಸಾಲಲ್ಲಿ ಮೆಡಿಕಲ್ ಶಾಪ್ಗಳು ಹುಟ್ಟಿಕೊಂಡಿದ್ದಾವೆ. ಆದ್ರೆ ಅಲ್ಲಿ ಉಚಿತವಾಗಿ ಔಷಧಿಗಳು ಸಿಗೋದಿಲ್ಲ. ಔಷಧಿಗಳು ಖಾಸಗಿಯವರಿಗೆ ಮಾರಾಟ ಮಾಡ್ತಾರೆ. ಖಾಸಗಿ ಕ್ಲಿನಿಕ್ಗಳಲ್ಲಿ ಸರ್ಕಾರಿ ಔಷಧಿಗಳು ಇವತ್ತು ಯಥೇಚ್ಛವಾಗಿ ಸಿಗ್ತವೆ. ಆದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾದ ಔಷಧಿಗಳು ಸಿಗೋದಿಲ್ಲ. ಇವತ್ತು ನಾವೇನಾದ್ರೂ ಇಲ್ಲಿನ ಔಷಧಿ ಇಡ್ತಕ್ಕಂಥ ಜಿಲ್ಲಾ ಡ್ರಗ್ಸ್ ಗೋಡನ್ಗೆ ಹೋದ್ರೆ ಅಲ್ಲಿ ಎಷ್ಟೊಂದು ಹೊಲಸಾಗಿರ್ತದೆ ಅಂದ್ರೆ ಅಲ್ಲಿ ಕ್ಲೀನಿಂಗ್ ಕ್ಲೀನ್ ಇಲ್ಲ. ಅಲ್ಲಿ ಕತ್ತಲೆ ಕೋಣೆಯಲ್ಲಿ ಔಷಧಿಗಳಿರ್ತವೆ. ಯಾವುದೇ ಅಲ್ಲಿ ಸ್ವಚ್ಛತೆ ನಾವು ಕಾಣೋಕೆ ಆಗೋದಿಲ್ಲ. ಅಂತ ಕಡೆ ಔಷಧಿಗಳನ್ನ ಇಟ್ರೆ, ಈಗ ಬಳ್ಳಾರಿಯಲ್ಲಿ ಏನು ಜರುಗಿತು, ತಾಯಂದಿರ ಮರಣ ಆಯ್ತಲ್ಲ, ಬಾಣಂತಿಯರ ಮರಣ, ಇಂಥ ಸ್ಥಿತಿಯಲ್ಲಿ ಔಷಧಿಗಳಿದ್ರೆ ಎಕ್ಸ್ಪೈರ್ ಆಗ್ತವೆ, ಕಳಪೆ ಮಟ್ಟದಿರ್ತವೆ. ಆ ಕಾರಣದಿಂದ ತಾಯಂದಿರ ಮರಣ ಆಗೋದು ಸಹಜ. ಹೀಗಾಗಿ ರಾಜ್ಯ ಸರ್ಕಾರ ಎಚ್ಚೆತ್ಕೋಬೇಕು. ಏನು ಬಳ್ಳಾರಿಯಲ್ಲಿ ಇನ್ಸಿಡೆಂಟ್ ಆಯಿತು, ಅಂತಹ ಘಟನೆಗಳು ಮತ್ತೆ ರಾಜ್ಯದಲ್ಲಿ ಮರುಕಳಿಸಬಾರದು. ಹಾಗಾಗಿ ಆರೋಗ್ಯ ಹಕ್ಕಿನ ಜಾಥಾ ಬೆಂಗಳೂರಿನಿಂದ, ಬೀದರಿಂದ ಪ್ರಾರಂಭ ಆಗಿ ಫೆಬ್ರವರಿ ಹದಿನಾಲ್ಕಕ್ಕೆ ಹತ್ತು ಜಿಲ್ಲೆಗಳ ಸೇರ್ತಾ ಬೆಂಗಳೂ ಬೆಂಗಳೂರಲ್ಲಿ ಕೊನೆಯ ದಿನ ಫೆಬ್ರವರಿ ಹದಿನಾಲ್ಕಕ್ಕೆ ಜಾಥಾ ಕೊನೆಗೊಳ್ತಾ ಇದೆ. ಹೀಗಾಗಿ ನಾವೆಲ್ಲ ಸಂಘ ಸಂಸ್ಥೆಗಳು ಸರ್ಕಾರವನ್ನ ಮನವಿ ಮಾಡ್ತೀವಿ, ನೀವು K S M S C L ಏನಿದೆ ಅದರಲ್ಲಿ ಪಾರದರ್ಶಕತೆ ಬರಬೇಕು. ಜೊತೆಗೆ ಅಲ್ಲಿ ಎಲ್ಲವೂ ಬ್ಯಾಚ್ ವೈಸ್ ಟೆಸ್ಟ್ ಆಗಿ ಮಾತ್ರ ಆ ಔಷಧಿಗಳು ಉಪಯೋಗಕ್ಕೆ ಬರಬೇಕು. ಆ ರೀತಿ ಆ ಒಂದು ನಿಟ್ಟಿನಲ್ಲಿ ಆರೋಗ್ಯ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಬೇಡಿಕೆ.
So one of the demands of, of today's protest was to ensure access and availability of medicine at the government health facilities all the time. So we always say that you know right to health is a fundamental right under our constitution.
So which will have meaning only when, when people go to government hospitals or any health facilities, they get medicines along with the prescription. Now they get only prescription and they'll have to go to, uh, outside of the health facility and buy the medicine from there, uh, and spending their money. Whenever we say that we have right to health, we can enjoy right to health only when we have medicines at the pri-, government hospital at free of cost along with the, the prescription. And this medicine should be effective and it should be of good quality. You know, now what happened in the recent events is that, uh, there is a lot of problems with the quality issue, and which, uh, um, undermines the trust of public health system or government hospitals. So we need government hospital. That should be, uh, the fundamental, uh, step to ensure, uh, equitable, free access to the healthcare. So we need government hospitals, and for that, uh, we need to have, uh, uh, medicines availability, uh, all the time, uh, which is of, uh, quality and which is of, uh, efficacious. Thank you.
ಈ ಜಾಥಾದ ಮುಖ್ಯ ಮೂರು ಅಂಶಗಳದಾವ್ರಿ ಇದ್ರೊಳಗ. ಮೊಟ್ಟ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ, ಈ ಅಕ್ಟೋಬರ್ ನವೆಂಬರ್ಲಿ ಏನು ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ತಾಯಂದ್ರ ಮರಣ ಆಯಿತು, ಅದು ನಿಜವಾಗ್ಲೂ ಶೋಚನೀಯ ಮತ್ತು ಬಹಳ ಖಂಡನೀಯ, ಬಹಳ ಮನಸ್ಸಿಗೆ ನೋವನ್ನು ಉಂಟು ಮಾಡುವಂಥ ಒಂದು ಪರಿಸ್ಥಿತಿ. ಬಹಳಷ್ಟು ಬಡವರು ಇದರಿಂದ ಸರ್ಕಾರಿ ಆ- ವ್ಯವಸ್ಥೆ, ಆಸ್ಪತ್ರೆ ವ್ಯವಸ್ಥೆ ಮೇಲೆ ವಿಶ್ವಾಸವನ್ನ ಕಳೆದುಕೊಳ್ಳುವಂಥ ಒಂದು ಸನ್ನಿವೇಶ ಇವಾಗ ಉಂಟಾಗಿದೆ. ಆದ್ರೆ ಇದನ್ನ ನೋಡಿದಾಗ ಏನ್ ಗೊತ್ತಾಗ್ತದಪ್ಪ ಅಂತ ಹೇಳಿದ್ರೆ, ನಮ್ಮ ತಾಯಂದ್ರಿಗೆ ಕೊಟ್ಟಿರುವಂಥ ಏನದು ಸಲೈನ್ ಇತ್ತು, ಅದರಲ್ಲಿ ವಿಷ ಇತ್ತು. ಯಾಕಂದ್ರೆ ಈ ಔಷಧವನ್ನ ಉತ್ಪಾದನೆ ಮಾಡುವಂಥ ಕಂಪನಿ ಸರಿಯಾದ ಗುಣಮಟ್ಟವನ್ನ ಕಾಪಾಡ್ಕೊಂಡು ಬಂದಿರಲಿಲ್ಲ. ಆದ್ರಿಂದ ಆ ಸಲೈನಲ್ಲಿ ವಿಷ ಇತ್ತು. ಅದಕ್ಕೆ ನಾವು ರಿಂಗರ್ ಲ್ಯಾಕ್ಟೇಟ್ ಅಂತ ಹೇಳ್ತೀವಿ ಮೆಡಿಕಲ್ ಭಾಷೆಯಲ್ಲಿ, ಅದರಲ್ಲಿ ವಿಷ ಇತ್ತು. ಸೊ ಇದನ್ನ ಖಂಡ ಇದನ್ನ ಖಂಡಿಸ್ತೀವಿ. ಮತ್ತೆ ಇದು ಏನಿದೆಪ್ಪ ಅಂತಂದ್ರೆ, ಇದನ್ನ ನಾವು ತಡೆಗಟ್ಟಬಹುದು ಒಂದನೇದು. ಇದು ಸರ್ಕಾರ ಇದಕ್ಕೆ ಆ, ಈ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಿಗೆ ಔಷಧಿಗಳನ್ನ ಖರೀದಿ ಮಾಡಲಿಕ್ಕೆ ಒಂದು ಕಂಪನಿಯನ್ನ ರಿಜಿಸ್ಟರ್ ಮಾಡಿದೆ. ಆ ಕಂಪನಿ ಹೆಸರು Karnataka State Medical Supply Corporation Limited ಅಂತ ಹೇಳ್ಬಿಟ್ಟು. ಆ ಕಂಪನಿಯವರು ಈ ಔಷಧಿಯನ್ನ ಖರೀದಿ ಮಾಡಿದ್ದಾರೆ. ಎಲ್ಲಿಂದ? ಕಲ್ಕಟ್ಟಾದಿಂದ ಬಂದಿದೆ. ಆದ್ರೆ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ನಮ್ಮ K S M S C L ಅವರು ಔಷಧಿಗಳನ್ನ ಟೆಸ್ಟ್ ಮಾಡಿ ಬಿಡೋದೇ ಇಲ್ಲ, ರ್ಯಾಂಡಮ್ ಟೆಸ್ಟಿಂಗ್ ಮಾಡ್ತಾರೆ. ಸೊ ನಾವೇನು ಫಸ್ಟ್ ಮೊದಲೇ ಬೇಡಿಕೆ ನಮ್ದು ಏನಪ್ಪಾ ಅಂತಂದ್ರೆ, ಪ್ರತಿ ಬ್ಯಾಚ್ ಔಷಧಿಯನ್ನ ನೀವು ಟೆಸ್ಟ್ ಮಾಡಬೇಕು. ಟೆಸ್ಟ್ ಮಾಡಿ ಅದು ರಿಪೋರ್ಟ್ ಬರೋವರೆಗೂ ನೀವು ಆ ಔಷಧಿಯನ್ನ ಕ್ವಾರಂಟೈನ್ ಮಾಡಬೇಕು, ಅಲ್ಲಿವರೆಗೂ ಅದನ್ನ ಕೊಡಲೇಬಾರ್ದು. ಆ ಔಷಧಿ ಕ್ಲಿಯರ್ ಆಗಿ ಬಂತಪ್ಪ ಅಂತಂದ್ರೆ, ಟೆಸ್ಟ್ ರಿಪೋರ್ಟ್ ಬಂದ ಮೇಲೇನೆ ಔಷಧಿಯನ್ನ ಜಿಲ್ಲಾ ಮಟ್ಟದಲ್ಲಿ ವಿತರಣೆ ಮಾಡಬೇಕು. ಇದು ಕಡ್ಡಾಯವಾಗಿ ಆಗ್ಲೇಬೇಕಾದಂಥದ್ದು. ಅಂದ್ರೆ ಇದರಿಂದ ಏನಾಗ್ತದಪ್ಪ ಅಂದ್ರೆ, ನಾವು ಖಚಿತಪಡಿಸ್ಕೊಳ್ಬೋದು ಏನಪ್ಪಾ ಅಂತಂದ್ರೆ ಔಷಧಿಗಳು ಸುರಕ್ಷಿತವಾಗಿವೆ. ಇದು ಬಹಳ ಮಹತ್ವದ ಮೊದಲೇ ಅಂಶ. ಮತ್ತೆ ಈ ತರ ತಾಯಂದ್ರೆ ಸಾಯಬಾರ್ದು, ಯಾರು ಸಾಯಬಾರ್ದು ಔಷಧಿಗಳ ಒಂದು ವಿಷವನ್ನು ಇರುವ ಕಾರಣದಿಂದಾಗಿ. ಇದು ನಾವು ಎಲ್ಲರಿಗೂ ಆ, ಸರ್ಕಾರಕ್ಕೆ ಕೇಳ್ತಾ ಇರುವಂತ ಮೊಟ್ಟ ಮೊದಲೇ. ಅದಕ್ಕೆ ಇದಕ್ಕೆ ಏನಾಗಬೇಕು, K S M S C L ಅಲ್ಲಿ ಪಾರದರ್ಶಕತೆ ಬರಬೇಕು. ಪಾರದರ್ಶಕತೆ ಅಂದ್ರೆ ಪ್ರತಿಯೊಂದು ಬ್ಯಾಚನ್ನ ಟೆಸ್ಟ್ ಮಾಡಿದ ರಿಪೋರ್ಟ್ ಹಾಕ್ ಹಾಕ್ಬೇಕು.
ಅದನ್ನು ಯಾವುದು ಉತ್ತಮ ಗುಣಮಟ್ಟದ ಔಷಧಿ ಇಲ್ವೋ ಅದನ್ನು ಆ ಕಂಪ್ನಿಯನ್ನು ಬ್ಲ್ಯಾಕ್ ಲಿಸ್ಟ್ ಮಾಡಬೇಕು, ಅದನ್ನು ವೆಬ್ಸೈಟಲ್ಲಿ ಹೆಸರು ಹಾಕಬೇಕು. ಇದೆಲ್ಲ ಪ್ರಕ್ರಿಯೆನ ಇವಾಗ ಬೇರೆ ರಾಜ್ಯದಲ್ಲಿ ಚಾಲು ಮಾಡಿದ್ದಾರೆ. ತಮಿಳ್ನಾಡಲ್ಲಿ ಇವಾಗ ಎರಡು ಸಾವಿರದ ಹತ್ತೊಂಬತ್ತರ ತೊಂಬತ್ತರಿಂದ ತೊಂಬತ್ಮೂರರಿಂದ ಮಾಡ್ತಾ ಇದ್ದಾರೆ ಅವರು. ಅದನ್ನು ನೋಡ್ಕೊಂಡ್ಬಿಟ್ಟು ರಾಜಸ್ಥಾನ ಮಾಡಿದೆ, ಕೇರಳ ಮಾಡಿದೆ. ಸೊ ನಾವು ಕೇಳ್ತಾ ಇರೋದು ನಮ್ಮ ಕರ್ನಾಟಕದಲ್ಲಿ ಯಾಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇದು ಒಂದು. ಆಮೇಲೆ ಎರಡನೇದು ಮಹತ್ವದಂಥ ವಿಷಯ ಏನಪ್ಪ ಅಂತಂದರೆ, ಯಾವುದೇ ಒಬ್ಬ ವ್ಯಕ್ತಿ ಸರ್ಕಾರಿ ಆಸ್ಪತ್ರೆಗೆ ಹೋದರೆ ಅವನಿಗೆ ಎಲ್ಲ ಔಷಧಿಗಳು ಅಲ್ಲೇ ಲಭ್ಯ ಆಗೋಗೆ, ಉಚಿತವಾಗಿ ಲಭ್ಯ ಆಗೋ ಹಾಗೆ ಮಾರಾಟ ಮಾಡಬೇಕು, ಕೊಡಬೇಕು. ಅದನ್ನು ಮಾರಾಟ ಮಾಡೋ ಹಾಗಿಲ್ಲ. ಮತ್ತು ಎಲ್ಲ ವೈದ್ಯರು ಏನು ಔಷಧಿಗಳು ಬರೀತಾರೆ ಆಸ್ ಆಸ್ಪತ್ರೆಯಲ್ಲಿ ಸಿಗೋ ಹಾಗೆ ಮಾಡಬೇಕು, ಮತ್ತು ಅದು ಉಚಿತವಾಗಿ ಲಭ್ಯ ಆಗೋ ಹಾಗೆ ಮಾಡೋದು ಸರ್ಕಾರದ ಜವಾಬ್ದಾರಿ. ಇವಾಗಲೇ ಇದನ್ನು ತಮಿಳುನಾಡು ಮಾಡಿದೆ, ಕೇರಳ ಮಾಡಿದೆ, ರಾಜಸ್ಥಾನ ಮಾಡಿದೆ. ನಾವು ಕೂಡ ಮಾಡ್ಬೋದು, ಮಾಡಿ ತೋರಿಸಿದ್ದೀವಿ. ಅಷ್ಟೇ ಅಲ್ಲ, ಹದಿನೈದು ವರ್ಷದಿಂದ Drug Action Forum ಕರ್ನಾಟಕ ಈ ವಿಷಯದ ಮೇಲೆ ಕೆಲಸ ಮಾಡ್ತಾ ಇದೆ. ಹಲವಾರು ಪತ್ರಗಳನ್ನ ಬರೆದಿದ್ದೀವಿ ಮುಖ್ಯಮಂತ್ರಿಗಳಿಗೆ, ಆರೋಗ್ಯ ಮಂತ್ರಿಗಳಿಗೆ. ಮೂರು ಆರೋಗ್ಯ ಮಂತ್ರಿಗಳನ್ನ ಭೇಟಿಯಾಗಿ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅಷ್ಟು ಅಲ್ಲದೆ ಹಲವಾರು ಬಾರಿ ಆರೋಗ್ಯ, ಇವಾಗೇನು ಸದ್ಯಕ್ಕೆ ಆರೋಗ್ಯ ಮಂತ್ರಿ ಇದ್ದಾರೆ ಅವ್ರನ್ನ ಕೂಡ ಭೇಟಿಯಾಗಿದ್ದೀವಿ ನಾವು. ಸೊ ಇಷ್ಟೆಲ್ಲ ಆದರೂ ಕೂಡ ನಾವು ಮನವಿ ಮಾಡಿದ್ರು ಕೂಡ, ಹೇಳಿದ್ರು ಕೂಡ, ಆಮೇಲೆ ತಮಿಳುನಾಡು ಮತ್ತು ಕರ್ನಾಟಕದಲ್ಲಿ ಏನು ವ್ಯತ್ಯಾಸ ಇದೆ ಅನ್ನೋದನ್ನು ನಾವು ಅಧ್ಯಯನ ಮಾಡಿ ಹೇಳಿದ್ರು ಕೂಡ ಸರ್ಕಾರ ಏನಪ್ಪಾ ಅಂದರೆ ಇದಕ್ಕೆ ಸರಿಯಾಗಿ ಪ್ರತಿಕ್ರಿಯೆ ಮಾಡಿಲ್ಲ. ದುರ್ದೈವಾಶ ಹದಿನೈದು ವರ್ಷದ ನಮ್ಮದು ಒಂದು ಕೆಲಸದಲ್ಲಿ ಏನು ಏನು ಮಾಡ್ತಪ್ಪ ಅಂತ ಹೇಳಿದ್ರೆ, ಹೋದ ವರ್ಷ ನವೆಂಬರ್ದಲ್ಲಿ ತಾಯಂದ್ರ ಮರಣ ಆಯಿತು. ಅದಲ್ಲದೆ ಇದೇ ಇದೇ ಈ ಜನವರಿ ಹೋದ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಪ್ರಜಾವಾಣಿ ಮುಖಪುಟದಲ್ಲಿ ಒಂದು ನ್ಯೂಸ್ ಇದೆ. ಏನಪ್ಪಾ ಅಂತಂದರೆ, ಗೋಡಾಮ್ನಲ್ಲಿ, ಔಷಧಿ ಗೋಡಾಮ್ನಲ್ಲಿ ಔಷಧಿಗಳೇ ಇಲ್ಲ. ಇದು ಇದು ಏನು ತೋರಿಸ್ತದೆ? ನಮ್ಮ K S M S C L ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋದನ್ನು ತೋರಿಸ್ತದೆ. ಸೊ ನಾವೇನು ಕೇಳ್ತಾ ಇದ್ದೀವಿ, K S M S C L ಸರಿಯಾಗಿ ಕೆಲಸ ಮಾಡಲಿ, ಜನಪರವಾಗಿ ಕೆಲಸ ಮಾಡಲಿ, ಆಮೇಲೆ ಅದರಲ್ಲಿ ಪಾರದರ್ಶಕತೆ ಬರಲಿ, ಮತ್ತು ಜನರಿಗೆ ಉಚಿತವಾಗಿ ಔಷಧಿ ಸಿಗೋ ಹಾಗೆ ಲಭ್ಯ ಮಾಡೋದು ಸರ್ಕಾರದ ಜವಾಬ್ದಾರಿ. ಹಾಂ, ಇದು ನಿನ್ನೆ ನಾವು ಬೀದರ್ದಲ್ಲಿದ್ವಿ. ಬೀದರಲ್ಲಿ ಭಾಳ ಚೆನ್ನಾಗಾಯಿತು ಕಾರ್ಯಕ್ರಮ. ಇವತ್ತು ನಾವು ಇಲ್ಲಿ ಗುಲ್ಬರ್ಗದಲ್ಲಿದ್ದೀವಿ. ಇವತ್ತು ನಾಲ್ಕನೇ ತಾರೀಕು ಫೆಬ್ರವರಿ. ಆಮೇಲೆ ನಾಳೆ ಮತ್ತೆ ರಾಯಚೂರಿಗೆ ಹೋಗ್ತಾ ಇದ್ದೀವಿ. ರಾಯಚೂರಲ್ಲಿ ಕೂಡ ಇದೇ ರೀತಿಯಾದಂಥ ಒಂದು ಪ್ರೆಸ್ ಕಾನ್ಫರೆನ್ಸ್ ಇದೆ, ಆಮೇಲೆ ಬಹಿರಂಗ ಸಭೆ ಇದೆ, ಆಮೇಲೆ ಡಿ ಸಿಗೆ ಒಂದು ಮನವಿ ಕೊಡೋದಿದೆ. ಆಮೇಲೆ ಅಲ್ಲಿಂದ ಕೊಪ್ಪಳಕ್ಕೆ ಹೋಗ್ತೀವಿ, ಅಲ್ಲಿಂದ ನೆಕ್ಸ್ಟು ದಾವಣಗೆರೆ ಇದೆ, ತುಮಕೂರು ಇದೆ, ಆಮೇಲೆ ಚಿಕ್ಕಮಗಳೂರು ಚಿಕ್ಕಬಳ್ಳಾಪುರ ಇದೆ, ಆಮೇಲೆ ಕೋಲಾರ ಇದೆ. ಆಮೇಲೆ ಫೆಬ್ರವರಿ ಹದಿನಾಲ್ಕಕ್ಕೆ ಬೆಂಗಳೂರಲ್ಲಿ ಇದು ಕೊನೆಗೊಳ್ತದೆ. ಆವತ್ತಿನ ದಿವಸ ನಾವು ಆರೋಗ್ಯ ಮಂತ್ರಿಗಳನ್ನ ಮತ್ತು ಮುಖ್ಯಮಂತ್ರಿಗಳನ್ನ ಕಾಡಬೇಕು ಅಂತ ಪ್ಲ್ಯಾನ್ ಹಾಕಿದ್ದೀವಿ. ಇದು ಒಂದು ಇನ್ನೊಂದು ವಿಷಯ ಇದೆ, ಏನಪ್ಪಾ ಅಂತ ಹೇಳಿದ್ರೆ ಆರೋಗ್ಯ ಹಕ್ಕು ಕಾಯ್ದೆ ಬರಬೇಕು ನಮ್ಮ ರಾಜ್ಯಕ್ಕೆ. ಇವಾಗಲೇ ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ರಾಜಸ್ಥಾನ ಸರ್ಕಾರ ಇದು ಮಾಡಿದೆ, ಮತ್ತು ಬೇರೆ ಯಾವ ರಾಜ್ಯನೂ ನಮ್ಮ ದೇಶದಲ್ಲಿ ಮಾಡಿಲ್ಲ. ಅಲ್ಲಿ Congress ಇದ್ದಾಗ ಇದು ಕಾಯ್ದೆ ಪಾರಿತ ಆಗಿದೆ, ಆ್ಯಕ್ಟ್ ಕೂಡ ಆಗಿದೆ, ಅದು ಇಂಪ್ಲಿಮೆಂಟ್ ಆಗುವ ಸ್ಥಿತಿಯಲ್ಲಿದೆ, ಇವಾಗ ಆಗ್ತದೆ. ಅದೇ ರೀ ಅದರ ಅಡಿಯಲ್ಲಿ ಏನಪ್ಪಾ ಅಂತಂದರೆ, ಈ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಪ್ರಜೆಗೂ ಹಕ್ಕಿದೆ, ನನಗೇನಾದರೂ ಕಾಯಿಲೆ ಆದರೆ ಅದನ್ನು ಯಾರು ಸರ್ಕಾರನೇ ನನಗೆ ಚಿಕಿತ್ಸೆ ಕೊಡಬೇಕು ಅನ್ನೋ ಒಂದು ಹಕ್ಕಿದೆ. ಇವಾಗ ಇವಾಗ ಏನಿದೆ, ಇವಾಗ ಸದ್ಯ ಕಲ್ಯಾಣ ಕಾರ್ಯಕ್ರಮ ಇದೆ. ನಾವು ಏನು ಇವಾಗ ನಮ್ಮ ಹೆಲ್ತ್ ಸ್ಟ್ರಕ್ಚರ್ ಎಲ್ಲ ಇದೆ ಅಲ್ಲ, ಕೇವಲ ಕಲ್ಯಾಣ, ಆದರೆ ಕಾಯ್ದೆ ಅನುಸಾರ ಇಲ್ಲ. ಆ ಆ್ಯಕ್ಟ್ ಪ್ರಕಾರ ನಮ್ಮ ರಾಜ್ಯದಲ್ಲೂ ಕೂಡ ರಾಜಸ್ಥಾನ್ ಮಾದರಿಯಾಗಿ ರಾಜ ಆರೋಗ್ಯ ಹಕ್ಕು ಆ್ಯಕ್ಟನ್ನು ತರಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು. Thank you. ನನ್ನ ಹೆಸರು ಡಾಕ್ಟರ್ ಗೋಪಾಲ್ ದಾಬಡೆ, ನಾನು ಧಾರವಾಡದ ನಿವಾಸಿ. Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.